ಆತ್ಮೀಯರೇ, ಸ್ವಾಗತ ಹಾಗೂ ನಮಸ್ಕಾರ. ನಮ್ಮ ಪ್ರೀತಿ ಗೌರವಗಳಿಗೆ ಪಾತ್ರವಾದ ನಾಡೊಂದು ಹೇಗೆ ನಮ್ಮ ಕಣ್ಣ ಮುಂದೆಯೇ ಕನಲಿ ಕಂಗಾಲಾಗಿ ಹೋಗುತ್ತಿದೆ, ಅದರ ಬಗ್ಗೆಯೇ ಚಿಂತೆ. ಅದಕ್ಕಾಗಿಯೇ ಅದರ ಬಗ್ಗೆಯೇ ಇವತ್ತಿನ ಪ್ರಸ್ತುತಿ. ಯಾವ ಪ್ರಾಂತದ ಕ್ರಾಂತಿಕಾರಿಗಳು ಮತ್ತು ಕವಿಪುಂಗವರು ಇಡೀ ಭಾರತ ವರ್ಷವನ್ನು ತಮ್ಮ ಅನನ್ಯ ದೇಶಭಕ್ತಿಯ ದಿವ್ಯ ಭಾವದಿಂದ ಮತ್ತು ಅಮೋಘ ಭವ್ಯವಾಣಿಯಿಂದ ಉತ್ಸ್ಫೂರ್ತಗೊಳಿಸಿದರೋ ಆ ಬಂಗಾಲ ಪ್ರಾಂತ ವಂಗಭೂಮಿ ಇಂದು ಕುಲಗೆಟ್ಟು ಬರಗೆಟ್ಟು ನಿಂತಿದೆ. ತನ್ನತನವನ್ನೇ ಸಾರಸತ್ವವನ್ನೇ ಮರೆತು ಯಾವುದೋ ಗುಲಾಮಿ ಮನಸ್ಥಿತಿಯಿಂದ ನರಳುತ್ತಿದೆ. ಏನಾಗಿದೆ ಬಂಗಾಲಕ್ಕೆ? ಯಾಕೆ ಹೀಗೆ ಈ ಸಂಕಟ? ಸ್ನೇಹಿತರೆ, ಈ ತವಕ ತಲ್ಲಣ ಇದು ಒಬ್ಬಿಬ್ಬರದಲ್ಲ, ಎಲ್ಲ ದೇಶಪ್ರೇಮಿ ಭಾರತೀಯರದೂ ಆಗಿದೆ ಅಲ್ಲವೇ? ಯಾವ ಪವಿತ್ರ ಪ್ರಾಂತದಿಂದ ವಂದೇ ಮಾತರಂ ಎಂಬ ಸ್ವಾತಂತ್ರ್ಯ ಮಂತ್ರವನ್ನು ನೀಡಿದ ಋಷಿತುಲ್ಯರಾದ ಬಂಕಿಮಚಂದ್ರರು ಉದಯಿಸಿದರೋ, ಮೂರ್ತ ಮಹೇಶ್ವರರು ಉಜ್ವಲ ಭಾಸ್ಕರರೂ ಆದ ವೀರಸನ್ಯಾಸಿ ಹಿಂದೂ ಮಾಂಕ್ ಫ್ರಮ್ ಇಂಡಿಯಾ ಎಂದು ಜಗದ್ವಿಖ್ಯಾತರಾದ ಸ್ವಾಮಿ ವಿವೇಕಾನಂದರು ಮಿಂಚಿನಂತೆ ಮೇಲೆದ್ದು ಬಂದರು. ಸೋತು ದಿಕ್ಕೆಟ್ಟ ಸೈನಿಕರನ್ನೇ ಮಹಾಯೋಧರನ್ನಾಗಿ ಪರಿವರ್ತಿಸಿದ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ನೇತಾಜಿ ಎನಿಸಿಕೊಂಡ ವೀರಾಗ್ರಣಿ ಸುಭಾಷ್ ಚಂದ್ರ ಬೋಸರು ಯಾವ ಪ್ರಾಂತದಿಂದ ಮೂಡಿಬಂದರೋ, ತಮ್ಮ ಅಪಾರ ಕರ್ತೃತ್ವ ಶಕ್ತಿಯಿಂದಲೂ ದೇಶಭಕ್ತಿಯಿಂದಲೂ ಪ್ರೇರಿತರಾಗಿ ದೇಶದ ಏಕತೆಗಾಗಿ ಶಾರದಾ ಪೀಠವಾದ ಕಾಶ್ಮೀರವನ್ನು ಭಾರತದಲ್ಲೇ ಉಳಿಸಲು ದೋ ನಿಶಾನ್ ದೋ ಪ್ರಧಾನ್ ನಹಿ ಚಲೇಗಾ ನಹಿ ಚಲೇಗಾ ಎಂಬ ಧೀರ ಘೋಷದಿಂದ ಹೊರಟು ತಮ್ಮನ್ನೇ ಬಲಿದಾನವಾಗಿ ಸಮರ್ಪಿಸಿಕೊಂಡರು. ಯಾವ ನಾಡಿನಲ್ಲಿ spirituality is India's only politics, the fulfilment of Sanatana Dharma is its only Swaraj ಎಂಬ ಮಹಾದರ್ಶನವನ್ನಡೆದು ಭಾರತ ಭೂಮಿಯ ಏಳ್ಗೆಯನ್ನು ಕಂಡರಿಸಿದರೋ, ಯೋಗಿ ವರೆಣ್ಯರಾದ ಅರಬಿಂದೋ ಘೋಷರು ಜನ್ಮ ಪಡೆದರು. ಅಂಥ ಮಹಾಸಾರಸತ್ವವುಳ್ಳ ಸನಾತನ ಧರ್ಮೀಯರ ನಾಡು ಇಂದೇಕೆ ಕಳ್ಳಕಾಕರ, ದುಷ್ಟರ, ಭ್ರಷ್ಟರ, ದೇಶದ್ರೋಹಿಗಳ, ಜಿಹಾದಿಗಳ, ಹಿಂದೂ ಹಿಂಸಕರ, ಮಹಿಳಾ ಪೀಡಕರ, ಪರಮ ಸ್ವಾರ್ಥಿಗಳ, ನೀಚರ ಬೀಡಾಗಿದೆ? ಹೃದಯ ಹಿಂಡುತ್ತದೆ ಅಲ್ಲವೇ? ದುಃಖ ಮಡುಗಟ್ಟುತ್ತದೆ. ಭರ್ತೃಹರಿಯ ಸುಭಾಷಿತವೊಂದು ನೆನಪಾಗುತ್ತದೆ. ವಿವೇಕ ಭ್ರಷ್ಟಾನಾಂ ಭವತಿ ವಿನಿಪಾತ ಶತಮುಖಃ ಅಂತ. ಒಮ್ಮೆ ವಿವೇಕ ಕಳೆದುಕೊಂಡು ಹೆಜ್ಜೆ ತಪ್ಪಿದರೆ ಸಾಕು, ಅದು ಸರಣಿ ಅಪಘಾತಗಳಿಗೆ ದಾರಿ ಮಾಡುತ್ತದೆ. ನಿದರ್ಶನ ರೂಪವಾಗಿ ದೇವನದಿ ಗಂಗೆಯನ್ನೇ ಹೇಳುತ್ತಾನೆ ಕವಿ.
ಗಂಗಾ ನದಿ ಸ್ವರ್ಗಲೋಕದಿಂದ ಇಳಿದಳು. ಮೊದಲು ಪರಮೇಶ್ವರನ ಜಟಾಜೂಟ, ನಂತರ ಹಿಮವತ್ ಪರ್ವತ ಶಿಖರ, ಬಳಿಕ ನೆಲಕ್ಕೆ ಇಳಿದಳು. ನಂತರ ಇಳಿಯುತ್ತಾ ಇಳಿಯುತ್ತಾ ಪಾತಾಳವನ್ನೇ ಸೇರಿಬಿಟ್ಟಳು. ಉನ್ನತವಾದ ಸ್ವರ್ಗಲೋಕದಿಂದ ಪಾತಾಳಕ್ಕೆ, ಎಂಥ ಪತನ! ಬಂಗಾಳದ್ದು ಇದೇ ಗತಿ, ಅಧೋಗತಿ. ಬಂಗಾಳಕ್ಕೆ ಈ ದುರ್ಗತಿ ಬಂದದ್ದಾದರೂ ಹೇಗೆ? ನಾಡಿನ ಇತಿಹಾಸದ ಕಡೆ ಸ್ವಲ್ಪ ಹೊರಳಿ ನೋಡೋಣ. ಮೊದಲಿನಿಂದಲೂ ಮುಸಲ್ಮಾನರು ಅತಿಯಾದ ಸಂಖ್ಯೆಯಲ್ಲಿದ್ದ ಪ್ರಾಂತ ಬಂಗಾಲ. ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ದೇಶ ವಿಭಜನೆಯ ಸೊಲ್ಲು ಎದ್ದಾಗ ಮುಸಲ್ಮಾನರು ಪೂರ ಬಂಗಾಲವನ್ನೇ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳುವ ಹುನ್ನಾರಕ್ಕಿಳಿದರು. ಜಿನ್ನಾ ಹಾಗೂ ಸುಹ್ರವರ್ದಿಗಳು 1946ರ ಆಗಸ್ಟ್ ತಿಂಗಳಿನಲ್ಲಿ ಡೈರೆಕ್ಟ್ ಆಕ್ಷನ್ ಡೇ ಆಚರಿಸಿದರು. ಏನು ಡೈರೆಕ್ಟ್ ಆಕ್ಷನ್ ಅಂದರೆ ಏನು? ಅಂದರೆ ನೇರ ನೇರ ಹಿಂದೂಗಳನ್ನು ಕೊಂದು ಮುಸ್ಲಿಂ ಸಂಖ್ಯಾ ಬಾಹುಲ್ಯವನ್ನು ತೋರಿಸಿ ಕಲ್ಕತ್ತೆಯೂ ಸೇರಿದಂತೆ ಇಡೀ ಬಂಗಾಲವನ್ನು ಲಪಟಾಯಿಸುವುದು, ಅದೇ ಡೈರೆಕ್ಟ್ ಆಕ್ಷನ್. ಸಾವಿರಾರು ಹಿಂದೂಗಳ ಕಗ್ಗೊಲೆ ಆಯಿತು. ಬಂಗಾಲದ ವಿಭಜನೆಯೂ ಆಯಿತು. ಪೂರ್ವ ಬಂಗಾಲ ಪಾಕಿಸ್ತಾನದ ಪಾಲಾಯಿತು. ಬಹಳ ಕಷ್ಟದಿಂದ ಕಲ್ಕತ್ತಾ ಹಿಂದೂಸ್ತಾನದಲ್ಲಿಯೇ ಉಳಿಯಿತು. ಮುಸಲ್ಮಾನ ಲೂಟಿಕೋರರ ಅತಿಹಿಂಸೆಗೆ ಎಲ್ಲ ವಿಧದಲ್ಲೂ ಬಲಿಯಾದ ಜನ ಕುಗ್ಗಿ ಹೋದರು. ಈಗಲೂ ಅಲ್ಲಿ ಮುಸಲ್ಮಾನರ ಪ್ರಾಬಲ್ಯ ಹೇಗಿದೆ ಎಂದರೆ, ಕಲ್ಕತ್ತೆಯ ಮೇಯರ್ ಒಬ್ಬ ಮೌಲ್ವಿ ಮುಸಲ್ಮಾನ. ಅವನು ಹೇಳ್ತಾನೆ, ಈ SIR ಇದೆಯಲ್ಲ, ಮೊನ್ನೆ ಮೊನ್ನೆ ಬಿಹಾರದಲ್ಲಿ ನಡೆದಿದ್ದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ, ಅಂದರೆ ಅವರೇನಾದರೂ ಬಂಗಾಲಕ್ಕೆ ಕಾಲಿಟ್ಟರೆ ಅವರ ಕಾಲು ಮುರಿತೀನಿ ಅಂತ. ಬರಬೇಕಾದವರು ಯಾರು? ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಚುನಾವಣಾಧಿಕಾರಿಗಳು. ಇಡೀ ದೇಶದ ಉದ್ದಗಲಕ್ಕೂ ಚುನಾವಣೆಯಲ್ಲಿ ಸುಧಾರಣೆಯಿಂದ ಹಿಡಿದು ಚುನಾವಣಾ ಪ್ರಕ್ರಿಯೆಯನ್ನು ಮಾಡುವಂತಹ ಸಾರ್ವಭೌಮ ದೇಶದ ಭಾರತದ ಅಧಿಕಾರಿಗಳು. ಅವರ ಕಾಲೇ ಮುರಿತೀನಿ ಅಂತ ಹೇಳೋ ಭಂಡ ಧೂರ್ತ ಈ ಮುಸಲ್ಮಾನ ಮೇಯರ್. ಮುಸಲ್ಮಾನರು ಏನು ಹೇಳಿದರು, ಏನು ಮಾಡಿದರು ಅದಕ್ಕೆ ಸಮ್ಮತಿ, ಅನುಮತಿ, ಸಮರ್ಥನೆ ಮಾಡುತ್ತಾ ಕುಳಿತಿರುವ ಆ ರಾಜ್ಯದ ಮುಖ್ಯಮಂತ್ರಿ ನಮಗೆಲ್ಲ ಗೊತ್ತೇ ಇದೆ, ಯಾರು? ಮಮತಾ ಬೇಗಂ. ಸ್ವಾತಂತ್ರ್ಯ ಬಂದ ಮೇಲೆ ನತದೃಷ್ಟ ನಾಡಿದು. ರಾಷ್ಟ್ರ ಭಾವನೆಯುಳ್ಳಂತಹ ದೇಶವೇ ಮೊದಲೆಂಬ ಯಾವ ದೇಶಪ್ರೇಮಿ ಪಕ್ಷವೂ ಈ ನಾಡನ್ನು ಆಳಲಿಲ್ಲ. ಮೊದಲು ಆಳಿದ್ದು ಕಾಂಗ್ರೆಸ್ ಪಕ್ಷ, ನಂತರ ಕಮ್ಯುನಿಸ್ಟರು ಮತ್ತು ಈಗ TMC. ಒಬ್ಬರಿಗಿಂತ ಒಬ್ಬರು ದುಷ್ಟರು, ಭ್ರಷ್ಟರು, ಹಿಂದೂ ದ್ವೇಷಿಗಳು, ಮುಸಲ್ಮಾನ ಪಕ್ಷಪಾತಿಗಳು. ಕೋಟಿ ಕೋಟಿ ಜನಸಂಖ್ಯೆಯನ್ನು ಅದೇ ದಾರಿದ್ರ್ಯದಲ್ಲಿ, ಅಜ್ಞಾನದ ಕೂಪಗಳಲ್ಲಿ ಕೂಡಿಟ್ಟರು.
ಸನಾತನ ಕಲೆಗಳನ್ನೆಲ್ಲ ಹಾಳು ಮಾಡಿದರು. ನೋಡಿ, ಅಲ್ಲಿನ ಜನಕ್ಕೆ ಉದ್ಯೋಗ ನೀಡುವಂತಹ ಒಂದೇ ಒಂದು ದೊಡ್ಡ ಉದ್ಯಮವನ್ನು ಕೂಡ ಬಂಗಾಲಕ್ಕೆ ಬರಲು ಬಿಡಲಿಲ್ಲ ಈ ಜನ. ಇದೇ ಕಾರಣಕ್ಕೆ ಸಾಮಾನ್ಯ ಬಂಗಾಲಿಗರ ಮಟ್ಟ ಮೇಲೆ ಏರಲೇ ಇಲ್ಲ. ರಾಷ್ಟ್ರಕಲ್ಪನೆಯೇ ಇಲ್ಲದವರು ರಾಷ್ಟ್ರ ರಕ್ಷಣೆ ಮಾಡುವರೇ? ಅದೆಲ್ಲ ಅರ್ಥವಾಗುತ್ತದೆ ಅವರಿಗೆ? ಆಂತರಿಕ ಶತ್ರುಗಳಾರು, ಬಾಹ್ಯ ಶತ್ರುಗಳಾರು ಎಂಬ ಸಾಮಾನ್ಯ ರಾಜನೀತಿಯ ಪರಿಜ್ಞಾನವೂ ಇಲ್ಲದ ಹುಂಬ ರಾಜಕಾರಣಿಗಳು ಬಂಗಾಲವನ್ನು ಆಳಿದರು. ರಾಜಕಾರಣ ಮಾಡಬೇಕಾದ್ದು ನಾಡನ್ನು, ನಾಡಿನ ಜನರನ್ನು ಉಳಿಸಲಿಕ್ಕಾಗಿ, ಕಬಳಿಸಲಿಕ್ಕಾಗಿ ಅಲ್ಲ ಎಂಬ ಪ್ರಜಾಪಾಲನೆಯ ಮೂಲ ಮರ್ಮವನ್ನೇ ಅರಿಯದ ದಿಕ್ಕೆಟ್ಟ ಸ್ವಾರ್ಥಿಗಳು ಬಂಗಾಳವನ್ನು ಕಪಿಮುಷ್ಟಿಯಲ್ಲಿ ಹಿಡಿದರು. ಅಧಿಕಾರ ದಾಹಿಗಳು ಬಂಗಾಲದ ಪ್ರಾಣ ಹಿಂಡಿದರು. ರಾಷ್ಟ್ರ ಪ್ರೇಮವೇ ಮೈವೆಂತಿದ್ದ ಆ ಪೂರ್ವ ಪ್ರಖರ ಜ್ಯೋತಿಗಳಲ್ಲಿ, ತಾಯ್ನಾಡನ್ನು ಪರಾದೇವತೆಯೆಂದು ಪೂಜಿಸಿದ ಆ ಪುಣ್ಯಾತ್ಮರಲ್ಲಿ, ನಂತರದ ಸ್ವಾರ್ಥವೇ ನಮ್ಮ ಬದುಕು ಎಂದು ಆಳಿದ ತಾಮಸರಲ್ಲಿ ಜ್ಯೋತಿ ಎಂಥ ಕತ್ತಲೆಯನ್ನು ಕಳೆಯುತ್ತಿದೆ ನಿಜ. ಆದರೆ ಒಮ್ಮೆ ಸೊಡರನ್ನು ಹಚ್ಚಿಬಿಟ್ಟರೆ ಸಾಕೆ? ಎಲ್ಲ ಕಾಲದ ಗಾಢಾಂಧಕಾರ ನಿರ್ನಾಮವಾಗುವುದಿಲ್ಲವಲ್ಲ. ಸಕಲ ಲೋಕ ಪ್ರದೀಪಕನಾದ ಸೂರ್ಯದೇವನೂ ಕೂಡ ದಿನದಿನವೂ ಅನುದಿನವೂ ಉದಯಿಸಿ ಅಂದಂದಿನ ಕತ್ತಲೆಯನ್ನು ನೀಗುತ್ತಾನೆ. ಅಂದ ಮೇಲೆ ನೂರಾರು ವರ್ಷಗಳ ಹಿಂದೆ ಬೆಳಗಿದ ಆ ರಾಷ್ಟ್ರ ಮಹಾಜ್ಯೋತಿಗಳು ಇಂದಿನ ತಮಸ್ಸನ್ನು ಕಳೆಯಲು ಸಾಧ್ಯವೇ? ದಿನವೂ ಬೆಳಗ್ಗೆ ಸಾಯಂಕಾಲ ಅಂಧಕಾರವನ್ನು ನೀಗಲು ದೀಪ ಹಚ್ಚುತ್ತಲೇ ಇರಬೇಕು. ದುರದೃಷ್ಟವಶಾತ್ ಇಂದಿನ ಬಂಗಾಲದಲ್ಲಿ ಅಂಧಕಾರವನ್ನೇ ಬೆಳಕು ಎಂದುಕೊಂಡಿರುವ ಜಾತ್ಯಂಧರು, ಮತಾಂಧರು, ಮದಾಂಧರೇ ರಾಜ್ಯ ಸೂತ್ರಗಳನ್ನು ಹಿಡಿದಿದ್ದಾರೆ. ತಮಸೋಮ ಜ್ಯೋತಿರ್ಗಮಯ ಎಂಬ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ಸನ್ಮತಿಯೇ ಇಲ್ಲದಾಗಿದೆ. ಎಂಥ ದೌರ್ಭಾಗ್ಯ! ಎಂದು ಬೆಳಕಾಗುವುದೋ ಯಾರಿಗೆ ಗೊತ್ತು? ಆದಷ್ಟು ಬೇಗ ಬಂಗಾಲಕ್ಕೆ ಒಳಿತಾಗಲೆಂದು ಆಶಿಸೋಣ. ನಮಸ್ಕಾರ. ಜೈ ಹಿಂದ್, ಜೈ ಬಂಗಾಲ.